Star Saviruchi. ಆದ್ರೆ ಸ್ಕೂಲ್ ಚೇಂಜ್ ಮಾಡಿದಾಗ ಫ್ರೆಂಡ್ಸ್ನೆಲ್ಲ ಬಿಟ್ಟು ಹೋಗೋದು, that is really painful ಅಲ್ಲ?
ಹೌದು.
ಬಟ್ ಆ್ಯಕ್ಚುಲಿ ಸಣ್ಣ ವಯಸ್ಸಿಂದಾನೇ ನಾನು ಮತ್ತು ನನ್ನ ಸಿಸ್ಟರ್ ಒಂಥರ mentally we were tuned.
Prepared.
ಹಾಂ, ನಾವು ಎರಡು ಎರಡು ವರ್ಷಕ್ಕೂ ಬೇರೆ ಜಾಗಕ್ಕೆ ಹೋಗಬೇಕು, ಹೊಸ ಫ್ರೆಂಡ್ಸ್ ಬರ್ತಾರೆ. ಸೊ ನಮಗೆ ಅಷ್ಟು ಬೇಜಾರು ಆಗ್ತಿರ್ಲಿಲ್ಲ, ಆಗ್ತಿತ್ತು, but we had more adventure. ಇಲ್ಲ, ಹೊಸ ಜಾಗಕ್ಕೆ ಹೋಗ್ತೀವಿ, ಹೊಸ ಮನೆ, ಹೊಸ ಫ್ರೆಂಡ್ಸು, ಹೊಸ ನೇಬರ್ಸ್ ಎಲ್ಲ. ಸೊ ಅದನ್ನು ಯೋಚಿಸಿ ಯೋಚಿಸಿ we took the positive out of a situation like that. So ಈಗಲೂ ನನಗೆ ಒಂದು ಜಾಗದಲ್ಲಿರೋಕ್ಕೆ ಒಂಥರ I feel like ಅಂದ್ರೆ ಏನಂತಾರೆ, ಸ್ಟ್ಯಾಗ್ನೇಷನ್ ಅಂತಾರಲ್ಲ.
ಗೊತ್ತಾಯ್ತು.
ಆಕ್ಚುಲಿ 1.5 ವರ್ಷ ಮುಗಿತಾ ಬರ್ತಿದ್ದ ಹಾಗೆ ನಾವೆಲ್ಲ ಯೋಚಿಸ್ತಿದ್ವಿ, ಓ ಈಗ ಅಪ್ಪಂದು ಎಲ್ಲಿ ಬರುತ್ತೆ ಪೋಸ್ಟಿಂಗ್, ಯಾವ ಜಾಗಕ್ಕೆ ಹೋಗ್ತೀವಿ. ತುಂಬಾ ಈಗರ್ಲಿ ವೇಟ್ ಮಾಡ್ತಾ ಇರ್ತಿದ್ವಿ, ಅಯ್ಯೋ ಯಾವಾಗ ಪೋಸ್ಟಿಂಗ್ ಬರುತ್ತೆ ಅಪ್ಪಂದು, ಎಲ್ಲಿ ಹೋಗ್ಬೇಕು. ಅಂಡ್ ಒಂಥರ ರೊಟೀನ್ ಇದಾಗ್ಬಿಟ್ಟಿತ್ತು. ಪ್ರತಿ ವರ್ಷ ಎರಡೆರಡು ವರ್ಷಕ್ಕೂ ಹೀಗೆ ಮನೆ ಪ್ಯಾಕ್, ಪೂರಾ ಮನೆ ಪ್ಯಾಕ್ ಮಾಡಿ ಟ್ರಕ್ಕಲ್ಲಿ ಹೋಗೋದು ಅಂದ್ರೆ ನೀವೇ ಯೋಚಿಸ್ಕೊಳ್ಳಿ ಎಷ್ಟು ಕೆಲಸ.
ಇಡೀ ಮನೆ.
3 ತಿಂಗಳು ಮೊದಲಿಂದಾನೇ ಎಲ್ಲ ಪ್ರಿಪ್ರೇಷನ್ ಶುರುವಾಗ್ಬಿಡೋದು.
ಯಾವ ಯಾವ ಜಾಗಗಳಲ್ಲಿ ಇದ್ರಿ? Just tell me a couple of names.
Couple of places. ಶುರು ಆಗಿದ್ದು ನಂದು ಡೆಲ್ಲಿಯಿಂದ. Then Delhi ಆದಮೇಲೆ ಅರುಣಾಚಲ್ ಪ್ರದೇಶ್ಗೆ ಹೋದ್ವಿ.
ವಾವ್.
ಅಲ್ಲಂತೂ that was really good. ಒಂದ್ಸಲ ಅರುಣಾಚಲ್ ಪ್ರದೇಶಲ್ಲಿ ತುಂಬ ಮಳೆ ಬಂದು ರೋಡ್ಗೆ ರೋಡೇ ಕೊಚ್ಚೋಗಿತ್ತು.
ಅಯ್ಯೋ.
ಮೌಂಟೇನಸ್ ಇದಲ್ಲ ಜಾಗ ಎಲ್ಲ, ಬೆಟ್ಟ ಗುಡ್ಡಗಳು, ಟೆರೇನು. ಸೊ ಎಷ್ಟು ಹೆಲಿಕಾಪ್ಟರಿಂದ ಲಿಫ್ಟ್ ಮಾಡಿ ಫ್ಯಾಮ್ಲೀಸ್ನ ಕಳಿಸಿದ್ರು. ಅದು ಫೀಲ್ಡ್ ಏರಿಯಾ, ಫ್ಯಾಮ್ಲೀಸ್ ಅಲ್ಲಿರೋ ಹಾಗಿಲ್ಲ. ಜಸ್ಟ್ ಫಾರ್ 2 ತಿಂಗಳು 3 ತಿಂಗಳು ಆ ಥರ ಅಷ್ಟೇ ಇರೋಕೆ ಹೋಗೋದು, ಟೆಂಪ್ರರಿ.
The advantage ಪ್ರತಿ 1.5 ವರ್ಷ ಇವ್ರು ಹನಿಮೂನ್ ಮಾಡ್ಕೊಳ್ತಾ ಇದ್ರಪ್ಪ.
ಹೌದು, ಹೇಳ್ಬೋದು ಹಾಗೆ.
ಓಕೆ, ಆಮೇಲೆ ಅರುಣಾಚಲ್ ಪ್ರದೇಶ, ಆಮೇಲೆ ಉಧಂಪುರ್, ಕಾಶ್ಮೀರ್.
ಉಧಂಪುರ್ ಬಂದ್ವಿ. ಉಧಂಪುರ್, ಕಾಶ್ಮೀರ್. ಅಲ್ಲಿಂದ 2 ವರ್ಷ ಆದ್ಮೇಲೆ ಸೂರತ್ಗಢ, ರಾಜಸ್ಥಾನ್.
ಓಕೆ.
ರಾಜಸ್ಥಾನ್ ಆದ್ಮೇಲೆ ನಾವು ಬಂದ್ವಿ ಭೋಪಾಲ್, ಮಧ್ಯಪ್ರದೇಶ್.
ಭೋಪಾಲ್.
ನೈಸ್, ಎಲ್ಲ ಒಳ್ಳೊಳ್ಳೆ ಜಾಗಗಳು ಹೇಳಿ.
ಸಣ್ಣ ಸಣ್ಣ ಊರು.
ಸಣ್ಣ ಊರುಗಳು. Bhopal at least okay, capital city ಪರವಾಗಿಲ್ಲ.
Bhopal
ಸೂರತ್ಗಢ ಅದೆಲ್ಲ ಅಷ್ಟು ತುಂಬಾ ಜನ ಗೊತ್ತೇ ಇರಲ್ಲ.
ಇಲ್ಲ ಅಂತ ಜಾಗ ಇದೆ ಅಂತ.
ಕೇಳು ಇಲ್ಲ. ಆದ್ರೆ ಅಷ್ಟೇ ನಮ್ ಯೂನಿಟ್, ನಮ್ಮ ಆರ್ಮಿ ಆಫೀಸರ್ಸ್ ಫ್ಯಾಮಿಲೀಸ್ ತುಂಬಾ ಕ್ಲೋಸ್ ಆಗಿರ್ತಿದ್ವಿ.
ಕ್ಲೋಸ್, it's like ಮನೆ ಪರಿವಾರದ ತರಾನೇ, ಒಂದ್ ಪರಿವಾರದವ್ರ ತರ.
ಸೊ ನಾವು
CO ಅಂತ, ಕಮಾಂಡಿಂಗ್ ಆಫೀಸರ್ ಅಂತ, 2IC ಅಂತ ಎಲ್ಲರೂ ಫ್ಯಾಮಿಲಿ. ಅವರೆಲ್ಲ ಎಕ್ಸಸೈಸ್ ಅಂತ ಹೋದಾಗ, ದೂರ ದೂರ ಹೋದಾಗ ನಾವುಗಳು ದಿನ ಒಬ್ರನ್ನೊಬ್ರು ಮೀಟ್ ಮಾಡೋದು, ಅವ್ರುಗಳಿಗೆ ಏನ್ ಕಷ್ಟ ಇದೆ ಕೇಳ್ಕೊಳ್ಳೋದು. ನಾವು ಅದಲ್ಲದೆ ಆಫೀಸರ್ಸ್ ಅಷ್ಟೇ ಅಲ್ಲ, ORs ಅಂತ ಹೇಳ್ತೀವಿ, other ranks, jawans, backbone of soldiers ಇರ್ತಾರಲ್ಲ, ಬ್ಯಾಕ್ ಬೋನ್, ಅವ್ರ ಫ್ಯಾಮ್ಲೀಸ್ನೆಲ್ಲ ವೆಲ್ಫೇರ್ ಅಂತ ಮಾಡಿ ಅವ್ರ ಕಷ್ಟಗಳೇನಿದೆ, ಏನು ಪ್ರಾಬ್ಲಮ್ ಅದೆಲ್ಲ ಸಾಲ್ವ್ ಮಾಡೋದು. ಆ ಥರ ಒಂಥರ ಯೂನಿಟಿ ಬಂದ್ಬಿಡುತ್ತೆ ಆರ್ಮಿನಲ್ಲಿ ತುಂಬ. ಅಂಡ್ ನಾವು ಈ ಸ್ಟೇಟು ಆ ಸ್ಟೇಟು ಅದೆಲ್ಲ ಬಿಟ್ಬಿಡ್ತೀವಿ.
ಬಾರ್ಡರ್ಸ್ ಎಲ್ಲ ತಲೆಗೆ ಬರಲ್ಲ.
ಎಲ್ಲ ನಾವು ಒಂದು ಮನೆಯವರು ಆ ಥರ. I feel ಒಂಥರ ಎಲ್ಲಾರ್ಗೂ ಒಂದು ಪೋಸ್ಟಿಂಗ್ ಇರಬೇಕು ಆರ್ಮಿನಲ್ಲಿ ಅಂತ. It makes you ಸ್ಟ್ರಾಂಗ್ ಅನ್ನೋ.
ಹಾಂ, ಅದು experience ಮಾಡೋಕ್ಕೆ.
ಹೌದು ಸತ್ಯ. ಪಂಜಾಬು ಆ ಕಡೆ ಎಲ್ಲ ನೋಡಿದ್ರೆ ಪ್ರತಿಯೊಂದು ಮನೆಯಿಂದಾನು you will find somebody who's fighting in the army. I been to Petrapole Benapole border ಈ Independence Day. So hats off to all the soldiers. ಯಾರ್ಯಾರು ನಿಮ್ಮ ನಿಮ್ಮ ಪ್ರಾಣನ ಪಣ ಇಟ್ಟು ನಮ್ಮ ಪ್ರಾಣನ ಕಾಪಾಡ್ತಾ ಇದ್ದೀರೋ, thank you so much ಅಂತ ಎಲ್ಲರ ಬಿಹಾಫಿಂದ ಹೇಳ್ಬಿಡ್ತಾ ಇದ್ದೀನಿ. ಬಟ್ ಆರ್ಮಿ ಲೈಫನ್ನ ಲೀಡ್ ಮಾಡೋದು is not easy. ನಾವೇನ್ ಅನ್ಕೊಳ್ತೀವಿ, ಬರೀ ಪಾರ್ಟೀಸ್ ಮೇಲೆ ಪಾರ್ಟೀಸು, ಡ್ರಿಂಕ್ಸ್ ಮೇಲೆ ಡ್ರಿಂಕ್ಸು, ಎಂತ ಜೀವನ ಅಂತ. ಶ್ರದ್ಧಾನ್ ಕೇಳೋಣ ಒಂದು ಪ್ರಶ್ನೆ, ನಿಮ್ಗೆ ತಲೆ ಗಿರ್ರನ್ನತ್ತೆ. ಒಂದ್ ಇಡೀ ತಿಂಗಳು ಆರ್ಮಿ ಕ್ಯಾಂಪಲ್ಲಿ ಪವರ್ ಇರ್ಲಿಲ್ಲ.
ಸೊ ದಾರ್ಚುಲಾ ಬಾರ್ಡರಿಂಗು, ನೇಪಾಲ್ ಬಾರ್ಡರ್ ಅದು.
ಹ್ಮ್
ಸೊ ಅಲ್ಲಿ ತುಂಬ ಜೋರು ಮಳೆ ಬಂದಿತ್ತು, ಗಿಡಗಳೆಲ್ಲ ಬಿದ್ದು ಲೈನ್ ಎಲ್ಲ ತುಂಬ ಹೋಗ್ಬಿಟ್ಟಿತ್ತು.
ಓಕೆ,
ಒಂದು ತಿಂಗಳು ತಗೊಳ್ತು, ಒಂದು ತಿಂಗಳು ರೆಸ್ಟೋರ್ ಆಗಕ್ಕೆ ಕರೆಂಟು.
ರೆಸ್ಟೋರ್ ಆಗಕ್ಕೆ. ಸೊ ಒಂದ್ ಇಡೀ ತಿಂಗಳು ಅಡ್ಗೆ ಮನೆಯಲ್ಲಿ ಮಿಕ್ಸಿ ಗಿರ್ರ ಅನ್ಸಿಲ್ಲ ನೀವು?
ಇಲ್ಲ, ಅನ್ನಿಸ್ಲಿಲ್ಲ. ಕಲ್ಲಿತ್ತು ನನ್ನ ಹತ್ರ, ರುಬ್ಬೋ ಕಲ್ಲು, you won't believe.
How old were you Shraddha ಅವಾಗ?
6 years old.
ಒಂದು 6 ವರ್ಷದ ಮಗು, ಹೆಂಗಮ್ಮ ಕಾಲ ಕಳೀತು ಪವರ್ ಇಲ್ದೆ?
I think ಅಮ್ಮಂಗೆ ಅದ್ರದ್ದು ಇಂಪ್ಯಾಕ್ಟ್ ವಾಸ್ ಮೋಸ್ಟ್ ಆನ್ ಅಮ್ಮ and all the mothers, because cooking, light ಇಲ್ಲದೆ ಮಕ್ಕಳನ್ನ ಸ್ನಾನ ಮಾಡಿಸೋದು, ಎಲ್ಲ ರೆಡಿ ಮಾಡಿಸೋದು, ಹೋಮ್ವರ್ಕ್ ಮಾಡಿಸೋದು ಆ್ಯಂಡ್ ಡಿನ್ನರ್ ಆ್ಯಂಡ್ ಬಿಸಿ ನೀರು, ಗೀಸರ್ ಇರಲಿಲ್ಲ, ಬಿಸಿ.
ಪಾಪ ಏನೋ ಅಲ್ವಾ?
ಕೆರೋಸಿನ್ ಸ್ಟವ್ ಯೂಸ್ ಮಾಡಿ ಲ್ಯಾಂಪಲ್ಲೇ ಅದರಲ್ಲೇ ಎಲ್ಲ ಸಂಜೆ ಆದಮೇಲೆ ಇದಾಗ್ತಿತ್ತು.
ಹಾಂ,
ಕೆರೋಸಿನ್ ಸ್ಟೌವಲ್ಲಿ ಬಿಸಿನೀರು ಮಾಡಿ, ಸೊ ಹಾಗೆ ಮಾಡ್ತಿದ್ವಿ.
ಮೈ ಗಾಡ್.
ಲಕ್ಕಿಲಿ ಯೂನಿಟ್ ಅಂತ ಹೇಳ್ತೀವಲ್ಲ, ವೇರ್ ಆಫೀಸರ್ಸ್ ಸರ್ವ್, ಅಲ್ಲಿ ಇವರೆಲ್ಲ ವಾಶರ್ಮನ್, ಧೋಬಿ ಎಲ್ಲ ಇರೋರು.
ಹಾ, ಇದ್ರು.
ಸೊ ಅವರು ಕೆಂಡ ಎಲ್ಲ ಕೋಲೆಲ್ಲ ಹಾಕಿ ಐರನ್ ಮಾಡೋರು.
ಕೋಲ್, ಹಾಂ.
ಆ ಒಂದು ಅಡ್ವಾಂಟೇಜ್ ಇತ್ತು.
ಅದೊಂದು ಅಡ್ವಾಂಟೇಜ್ ಇತ್ತು. ಹಾಂ,
ಸೊ ತುಂಬ ಕಷ್ಟ. ನನಗೆ ಇನ್ನೂ ಜ್ಞಾಪಕ ಇದೆ. I remember ಬೇಗ ಮಲಗ್ತಿದ್ವಿ, ಅದೆಲ್ಲ ಎವ್ರಿಥಿಂಗ್.
ಹೇಗೆ ಟೈಮ್ ಪಾಸ್ ಆಗೋದು ಅಂತ ಕೇಳಿದ್ರಲ್ಲ ಶ್ರುತಿ, ಎಲ್ಲ ಮಕ್ಕಳು ಎಲ್ಲರೂ ಒಂದು ಇದೇ ಏಜು, ಏನು ಒಂದೆರಡು ವರ್ಷ ದೊಡ್ಡವರು ಆ ಥರ.
ಹಾ, ಆ ಥರ. ಹಾ,
ಸೊ ಎಲ್ಲ ಒಬ್ರು ಮನೇಲಿ, ಇವತ್ತು ನಮ್ಮ ಮನೇಲಿದ್ರೆ ಎಲ್ಲ ಮಕ್ಕಳು ಇನ್ನೊಂದಿನ ಇನ್ನೊಬ್ರು ಮನೇಲಿ, ಆ ಥರ ತುಂಬ ಆ ದಿನಗಳನ್ನ ಪುನಃ ಪುನಃ ನೆನೆಸ್ಕೋಬೇಕು ಅನ್ಸತ್ತೆ.
ಇನ್ನೊಬ್ಬರ ಮನೇಲಿ
ರಿಯಲಿ ತುಂಬ ಚೆನ್ನಾಗಿರತ್ತೆ ಆರ್ಮಿ ಲೈಫ್. ಆ ಥರ ಕಷ್ಟಗಳು ಇರುತ್ತೆ, ಆ ಥರ ಒನ್ನೆಸ್ ಅಂತ ಒಬ್ರನ್ನೇ
ಯೂನಿಟ್.
ಯೂನಿಟಿನೂ ಇರುತ್ತೆ.
ಯೂನಿಟಿನೂ ಬಂದ್ಬಿಡುತ್ತೆ.
ಇಲ್ಲಿ 30 ಸೆಕೆಂಡ್ ಕರೆಂಟ್ ಹೋದ್ರೆ ಫೋನ್ ಮಾಡ್ರೆ ಬೆಸ್ಕಾಮ್ ಅವ್ರಿಗೆ ಅಂತ ಬಡ್ಕೊಳ್ತಾ ಇರ್ತೀವಿ. 30 ದಿನಗಳು without power. My god. So finally current ಬಂದಿದ್ದ ದಿನ ಫುಲ್ ಈ ತರ ಡಂಕಣಕ ಸ್ಟೆಪ್ಸ್ ಹಾಕಿದ್ರಾ?
ಓಹೋ, I remember ಸಂಜೆ ನಾವು ಎಲ್ಲರೂ ಫ್ರೆಂಡ್ಸ್ ಆಟ ಆಡ್ತಿದ್ವಿ.
ಹಾ,
ಸಡನ್ಲಿ ಯಾರೋ ಒಂದು, "ಅಲ್ಲಿ ನೋಡು, ಲೈಟ್ ಆನ್ ಆಗಿದೆ." ಸ್ಲೋ ಮೋಷನ್, ಲೈಟ್ ಆನ್ ಆಗಿದೆ. ಆ್ಯಂಡ್ ಎವ್ರಿಬಡಿ, ಯಾರ ಫ್ರೆಂಡು
ಎಲ್ಲರೂ
ಓ, ಎಲ್ಲ ಕಿರುಚ್ಕೊಂಡು.
ಯಾರು ಏನು ಗೊತ್ತಿಲ್ಲ, ಓಡಿ ವಾಪಸ್ ಮನೆಗೆ ಹೋಗಿ ಟಿವಿ ಆನ್ ಮಾಡಿ ಕಾರ್ಟೂನ್, ಅಮ್ಮ ಕಾರ್ಟೂನ್ ಅಂತ ನೋಡಿದ್ವಿ. ಓ ಮೈ ಗಾಡ್, ಎಷ್ಟು we were craving to watch TV. ಒಂದು ತಿಂಗಳು ವಿದೌಟ್ ಟಿವಿ ತುಂಬ ಕಷ್ಟ ಮಕ್ಕಳಿಗೆ.
ತುಂಬಾ ಕಷ್ಟ ಅಲ್ಲ?
ಸೊ ಶ್ರದ್ಧಾ ಡಿಸೈಡ್ ಮಾಡಿದ್ರು, ಟಿವಿ ನೋಡಕ್ಕಾಗ್ಲಿಲ್ಲ ಅಂದ್ರೆ ಏನಂತೆ, ಟಿವಿ ಒಳಗೆ ಬಂದ್ಬಿಡ್ತೀನಿ ನಾನು ಅಂತ.
ಸೊ
ಅಲ್ವಾ ಶ್ರದ್ಧಾ?
ನೋಡಿ ಬಂದಿದ್ದೀನಿ.
ನೋಡಿ ಈಗ ಗಟ್ಟಿ ಆಗ್ತಾ ಇದೆ.
ಹೌದು. ಇವಾಗ ಮತ್ತೆ ಇದು ಇಡ್ಲಿ ಬ್ಯಾಟರ್ ಕನ್ಸಿಸ್ಟೆನ್ಸಿಗೆ ವಾಪಸ್ ಬರ್ತಾ ಇದೆ. ಈ ಇಡ್ಲಿ ಅನ್ನೋ ಪದ ಬಹಳ ಇಂಟ್ರೆಸ್ಟಿಂಗ್ ಪದ. ಶ್ರದ್ಧಾನ ಮನೆಯಲ್ಲಿ ಇಡ್ಲಿ ಅಂತ ಕರಿತಿದ್ರಂತೆ. ಯಾವ ಆಂಗಲ್ ಇಂದನೂ ಇಡ್ಲಿ ತರ ಇಲ್ಲ ಇವರು.
ಇಲ್ಲ ಅಲ್ವಾ ಈಗ? ಬಟ್ ಅವಳು ಚೈಲ್ಡ್ಹುಡ್ ಫೋಟೋ ನೋಡ್ಬೇಕು ನೀವು.
ಓ ಓಕೆ
ತುಂಬ ಹೆಲ್ದಿ ಇದ್ಲು and very chubby chubby cheek.
Okay
ಅಲ್ಲಿ ಆರ್ಮಿನಲ್ಲಿ ಬೆಳಿಗ್ಗೆ ಇದು ಗೇಮ್ಸ್ ಇರುತ್ತೆ, ಸ್ಪೋರ್ಟ್ಸ್ಗೆ ಹೋಗಲೇಬೇಕು.
ಹಾ,
ಆ್ಯಂಡ್ ಸಂಜೆ 6ರಿಂದ 6 ರೂಲ್ ಅದು, ಹೋಗಲೇಬೇಕು to keep yourself fit ಅಲ್ಲ.
ಎಕ್ಸರ್ಸೈಸ್ ರೂಲಾ ಹೋಗ್ಲೇಬೇಕು. ಹ್ಮ್,
ಆ್ಯಂಡ್ ಜವಾನ್ಸ್ಗೂ ಮೋಟಿವೇಟ್ ಮಾಡಬೇಕಲ್ಲ, ನಾನು ಬರ್ತಿದ್ದೀನಿ ನೀವು ಬರಬೇಕು, ಆ ಥರ ಫಿಸಿಕಲ್ ಎಕ್ಸಸೈಸ್ ಪರಿಶ್ರಮ ಬೇಕಲ್ಲ.
ಕರೆಕ್ಟ್. ಹಾ ಹಾ,
ಸೊ ಹೋಗಿ ಬಂದರು, ಎಲ್ಲ ರೆಡಿಯಾಗಿ ಆಫೀಸ್ಗೆ ಹೋಗಬೇಕಿತ್ತು. ತಿಂಡಿ ಏನು ಅಂತ ಕೇಳಿದ್ರು.
ಹ್ಮ್.
ಸೊ ನನ್ನ ದೊಡ್ಡ ಮಗಳು ಬಂದ್ಬಿಟ್ಟು ಇವಳನ್ನ ಚೀಕ್ನ ಈಗ ತೋರಿಸ್ಬಿಟ್ಟು ಇಡ್ಲಿ ಅಂದ್ಲು.
Oh, so cute.
ಆಗಿಂದ ಅವ್ಳು she was very chubby chubby, ತುಂಬ ಕ್ಯೂಟ್ ಆಗಿದ್ಲು, ಚಬಿ ಆಗಿದ್ಲು. ಸೊ ಅದನ್ನ ನೋಡ್ಬಿಟ್ಟು ಅವಾಗಿಂದ ನಮ್ಮ ಮನೆಯವರು ಇವಳಿಗೆ ತುಂಬ ಹೆಸರುಗಳು, ಇವಳಿಗೆ ಈ ಥರನೇ ಇಡ್ಲಿ,
ಅಯ್ಯಯ್ಯೋ, 108 ಹೆಸರಿದೆ ನನ್ನ ಮನೆಯಲ್ಲಿ ನನಗೆ.
108 ಹೆಸರು, ಕೋಳಿ, ಆ ಥರ ಏನು ಬೆಕ್ಕು
ಬೆಕ್ಕು, ಚುಂಗ. ಅಯ್ಯೋ ಅಮ್ಮ, ಇದೆಲ್ಲ ಸೀಕ್ರೆಟ್ಸ್ ಟಿವಿನಲ್ಲಿ ಹೇಳ್ಬಾರ್ದು.
ಹೇಳ್ಬಾರ್ದು ಹೌದಲ್ಲ.
Next time ಯಾರಾದ್ರೂ
ಕೋಳಿ ಯಾಕಂತಾರೆ ಅಂದರೆ ಹೆಕ್ತಾ ಇದ್ಲು ಹೀಗೆ ತಿನ್ನೋದು, ಆ ಥರ ದೊಡ್ಡೋಳಾಗ್ತಾ ಆಗ್ತಾ ಒಂದು ಕ್ಲಾಸ್ 1, 2 ಹೋದಾಗ ಸುಮ್ಮನೆ ಹೆಕ್ತಾ ಕೂತಿರೋಳು. ಸೊ ಅದಕ್ಕೆ ಕೋಳಿ.
ತಿಂತಿರ್ಲಿಲ್ಲ.
ಹಾಂ,
ಇಡ್ಲಿಗೆ ಕಂಪ್ಲೀಟ್ ಆಪೋಸಿಟ್ ಆಗ್ಬಿಟ್ಟೆ ಸಣ್ಣಕ್ಕೆ.
ಆಪೋಸಿಟ್ ಆಗ್ತಾ ಇದ್ಲು ಆಮೇಲೆ. ಹಾಂ
ಓಕೆ, ಈಗೀಗ ಹೆಲ್ತ್ ಕಾನ್ಶಿಯಸ್ ಆಗಿರೋರ್ಗೆ ಇನ್ನು ಎರಡು ಟೈಪ್ ಆಫ್ ಸಕ್ಕರೆ ಬಂದಿದೆ.
ಹ್ಞೂ
ಒಂದು ಬ್ರೌನ್ ಶುಗರು, ಇನ್ನೊಂದು ಕೇನ್ ಶುಗರ್ ಅಂತಾರೆ.
ಹಾಂ,
ಕೇನ್ ಶುಗರ್ ಅಂದ್ರೆ ಕಬ್ಬಿಂದ ಮಾಡಿರುವ ಸಕ್ಕರೆ, ಅದರಲ್ಲಿ ಕೊಬ್ಬಿರಲ್ಲ ಅಂತ ಗೊತ್ತಾಯ್ತಾ?
ಒಂದು ಇಂಟ್ರೆಸ್ಟಿಂಗ್ ಟ್ರಿವಿಯಾ ಹೇಳ.
ಅದು ಕೊಟ್ಟಿಲ್ಲ.
Please tell.
ನನ್ನ ಬರ್ತ್ ಸರ್ಟಿಫಿಕೇಟ್ ಉರ್ದುನಲ್ಲಿದೆ.
ಹಾಂ ಹೌದು,
ಇಷ್ಟು ದೊಡ್ಡದು ಹಳೇ ಆಗ್ಬಿಟ್ಟಿದೆ ಈಗ of course. And like you can
Yeah, you can read it from the ಇದು ರೈಟ್ ಇಂದ left.
right to left. And ಅದು ನನಗೆ ಯಾವಾಗ ಗೊತ್ತಾಯ್ತಂತ ಗೊತ್ತಾ, that it's in Urdu?
Correct.
ನಾವು ಪಾಸ್ಪೋರ್ಟ್ ಮಾಡಿಸಿದಾಗ they were asking for my birth certificate and ಅದು ಉರ್ದುನಲ್ಲಿತ್ತು.
Hmm, okay.
ಸೊ ಅದನ್ನು
ಅದು ಟ್ರಾನ್ಸ್ಲೇಟ್ ಮಾಡೋಕ್ಕೆ ಎಷ್ಟು ಕಷ್ಟಪಟ್ವಿ ನಾವು.
ಹಾಂ, ಉರ್ದುವಿಂದ ಇಂಗ್ಲೀಷ್.
ಟ್ರಾನ್ಸ್ಲೇಟ್ ಮಾಡಿ ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿಸಿ, then ಅದು ಯಾರಿಗೂ ಉರ್ದು ತುಂಬ ಜನಕ್ಕೆ ಓದೋಕ್ಕೆ ಬರಲ್ವಲ್ಲ, ಸೊ
Hmm hmm ಬರಲ್ಲ, ಕರೆಕ್ಟ್.
ಸೊ ಕೋರ್ಟಿಗೆ ಹೋಗಿ ಅದರ that was a big procedure, but yes.
ಅದಕ್ಕೆ ಹಾಗೆ ಎಲ್ಲ ಮಾಡಿಸಿ proof. ಹಾಂ, ಈಗ ಶುಗರ್ ಹಾಕ್ಲಾ?
ಓ, ಸಕ್ಕರೆ, ಎಸ್.
ಹಾಂ,
ಇವಾಗ ಈ ನಮ್ಮ ಫಿರ್ನಿ ಒಂದು ಹದಕ್ಕೆ ಬಂದಾದ್ಮೇಲೆ, ಸ್ವಲ್ಪ ಥಿಕ್ ಆದ್ಮೇಲೆ ಆವಾಗ ನೀವು ಸಕ್ಕರೆ ಹಾಕ್ಬೇಕು.
ಬಂದಿದೆ. ಎಷ್ಟು ಬೇಕು ನಿಮಗೆ? ತುಂಬ ಸ್ವೀಟ್ ಬೇಕಾ?
ನಾನು ತುಂಬಾ ಸ್ವೀಟ್ ತಿನ್ನಲ್ಲ, ನಾನು ಸ್ವಲ್ಪ ಸಿಹಿ ಕಡಿಮೆನೆ.
ತಿನ್ನಲ್ವಾ? ಆ್ಯಕ್ಚುಲಿ ಇದು ಹಾಕಿದಾಗ ಸ್ವೀಟ್ ಅನ್ನತ್ತೆ, ಸ್ವಲ್ಪ ತಣ್ಣಗಾದ್ಮೇಲೆ ಕಮ್ಮಿ ಅನ್ಸುತ್ತೆ.
ಹಾ,
ಸೊ ಮೀಡಿಯಮ್ ಆಗಿ ಹಾಕ್ಕೋಬೋದು.
ಮೀಡಿಯಂ.
ಯಾ,
ಒಂದು ಮುಕ್ಕಾಲ್ ಕಪ್ ಅಲ್ವಾ ಸಕ್ಕರೆ.
ಮುಕ್ಕಾಲು ಕಪ್ಪು, ಮುಕ್ಕಾಲು ಕಪ್ಪು ಹಾಕಿ. ಈಗ ನಾನು ಕೇಸರಿ ಹಾಕಿದ್ರೆ ಕಲರ್ ಬಿಟ್ಕೊಳ್ಳುತ್ತೆ ನೋಡಿ ನೀವೇ.
I know, ಅದನ್ನ ನೋಡೋಕೆ ಒಂಥರ ಖುಷಿ.
ಇದಲ್ಲದೆ ಕೇಸರಿ ಅಲ್ಲದೇನೂ ಕೇಸರಿ ಹಾಕದೇ ಇದ್ದರೆ ನೀವು ರೋಸ್ ಎಸೆನ್ಸ್ ಅಂತ ಸಿಗತ್ತೆ, ಅದು ಹಾಕ್ಬೋದು.
ಓಕೆ, ಹೌದು,
ಆಮೇಲೆ ಸರ್ವ್ ಮಾಡೋ ಮೊದಲು ರೋಸ್ ಪೆಟಲ್ಸ್ ಅದು ಹಾಕಿ ಸರ್ವ್ ಮಾಡ್ಬೋದು. ನೋಡಿ ಈಗ ಕನ್ಸಿಸ್ಟೆನ್ಸಿ ಚೇಂಜ್ ಆಯಿತು, ಗಟ್ಟಿ ಆಗ್ತಾ ಇದೆ, ಆಗಿದೆ, ಅದು ಆಲ್ಮೋಸ್ಟ್ ಆಗೋಗಿದೆ ಆ್ಯಕ್ಚುಲಿ.
ಎಸ್. ರೆಡಿ
ನೀವೇ ನಿಮ್ಮ ಕೈಯಿಂದಾನೇ ಹಾಕಿ ಶ್ರುತಿ ಬೇಕಾದ್ರೆ.
ಹಾಕ್ಲಾ?
ಹಾಂ,
ಸೊ ನನ್ನ ಕೈ ರುಚಿ ಇನ್ನು ಬೇಕಾ?
ಇನ್ನೊಂದು ಚಿಟಿಕೆ ಹಾಕಿ.
ಫೈನಲಿ ಏಲಕ್ಕಿ ಪುಡಿ ಹಾಕಾಯ್ತು.
ಹ್ಞೂ,
ಕೈಯೆಲ್ಲ ಘಮ್ ಅಂತ ಇದೆ. ಆಫ್ ಮಾಡೋಣ ಸ್ಟವನ್ನ.
ಯಾ ಯಾ
ಪರ್ಫೆಕ್ಟ್. ಲವ್ಲಿ. ಡೆಕೋರೇಟ್ ಮಾಡ್ತೀಯಮ್ಮ? ಫ್ಲವರು, ಆಮೇಲೆ ಎಡ್ಜಸ್ ಅಲ್ಲಿ ಡಿಸೈನು.
ವಾವ್ ಮಮ್ಮಿ, ನೋಡಿ
ಹಾಂ
ಸೀರೆ ಮೇಲೆ ಮಾತ್ರ ಫ್ಲವರ್ ಅಲ್ಲ, ಫಿರ್ನಿ ಮೇಲೂ ಫ್ಲವರ್ ಇರಲಿ ಅಂತ.
ಎಷ್ಟು ಕೇರ್ಫುಲ್ ಆಗಿ ನಡ್ತಾ ಇದೆ ನನ್ನ ಕೈ.
ಏನೂ ಆಗಲ್ಲ. ಹೆಂಗೆ?
ಹ್ಞೂ, ಚೆನ್ನಾಗಿದೆ.
ಓಹ್, ಶ್ರುತಿ ಟಚ್ ಸಖತ್ತಾಗಿದೆ ಡ್ಯೂಡ್, ವೆರಿ ನೈಸ್.
ಸೊ ಈ ಅದ್ಭುತವಾದ ಫಿರ್ನಿನ ನಾವಿವಾಗ ಕರ್ಕೊಂಡು ಹೋಗ್ತಾ ಇದೀವಿ. ಎಲ್ಲಿಗೆ ಅಂದ್ರೆ ಡೈನಿಂಗ್ ಟೇಬಲ್ ಹತ್ರ. ಫಾಲೋವರ್ಸ್, ನಿಮಗ್ ಕೊಡದೆ ತಿಂತೀವಾ? ಬನ್ನಿ ಬನ್ನಿ. ಈ ತರ ಸೀರೆ ಉಟ್ಕೊಂಡ್ರೆ ಸೌತ್ ಇಂಡಿಯನ್ ಸ್ಟೈಲ್ ಆಗುತ್ತೆ, ಬಟ್ ಈ ತರ ಉಟ್ಕೊಂಡ್ರೆ ನಾರ್ತ್ ಇಂಡಿಯನ್ ಆಗುತ್ತೆ. ಅದೇ ತರ ನಾರ್ತ್ ಇಂಡಿಯನ್ ಸ್ಟೈಲಿನ ಪಾಯಸ ಫಿರ್ನಿ ಹೇಗ್ ಮಾಡೋದು ಅಂತ ಎಲ್ಲಿ ತಿಳ್ಕೊಳ್ಳೋಣ. ಇಂಗ್ರೀಡಿಯೆಂಟ್ಸ್ ನೋಡೋಣ ಒಂದು ಸಣ್ಣ ರೀಕ್ಯಾಪ್ ಅಲ್ಲಿ.
ಪಿರಣಿ ಬೇಕಾಗುವ ಸಾಮಗ್ರಿಗಳು: ಬಾದಾಮಿ ಚೂರುಗಳು 15, ನೆನೆಸಿದ ಬಾಸ್ಮತಿ ಅಕ್ಕಿ 1 ಬಟ್ಟಲು, ಹಾಲು 1 ಲೀಟರ್, ಸಕ್ಕರೆ 3/4 ಬಟ್ಟಲು, ಕೇಸರಿ. ಮಾಡುವ ವಿಧಾನ: ಪಾತ್ರೆಗೆ ಹಾಲು ಹಾಕಿ ಕಾಯಲು ಬಿಡಿ. ಮಿಕ್ಸಿ ಜಾರ್ಗೆ ನೆನೆಸಿ ಸಿಪ್ಪೆ ತೆಗೆದ ಬಾದಾಮಿ ಹಾಕಿ ನೆನೆಸಿದ ಬಾಸುಮತಿ ಅಕ್ಕಿ ತರಿತರಿಯಾಗಿ ರುಬ್ಬಿಕೊಂಡು ಬಳಿಕ ಕಾಯುತ್ತಿರುವ ಹಾಲಿಗೆ ಈ ಮಿಶ್ರಣವನ್ನು ಹಾಕಿ ಕೈಯಾಡಿಸುತ್ತೀರಿ. ಅದು ಗಟ್ಟಿ ಹದ ಬಂದ ನಂತರ ಸಕ್ಕರೆ, ಕೇಸರಿ ಕಲಸಿ ಬಾದಾಮಿ ಚೂರುಗಳಿಂದ ಅಲಂಕರಿಸಿದರೆ ಪಿರಣಿ ಸವಿಯಲು ಸಿದ್ಧ.
ವಾವ್, ಫಿರ್ನಿನ ಫ್ರಿಜ್ಜಲ್ಲಿ ಇಟ್ರೆ ಇನ್ನೂ ಚೆನ್ನಾಗಿ ಒಂಥರ ಪ್ರಾಪರ್ ಆಗಿ ಗಟ್ಟಿ ಆಗತ್ತೆ, ಐಸ್ ಕ್ರೀಮ್ ತರ ಆಗತ್ತೆ ಕನ್ಸಿಸ್ಟೆನ್ಸಿ.
ಆಯಿತು ನನ್ನ diet.
This is mind blowing.
First time ನಾನು ಮಾಡಿದಾಗ ವೆಜ್ ಬಿರಿಯಾನಿ ಮತ್ತು ಅದ್ರ ಜೊತೆ ಸಲಾನ್ ಅಂತ ಅಂತಾರೆ, ಒಂದು ಕರಿ
ಸಲಾನ್, ಹಾಂ, ಮಿರ್ಚಿ ಕಾ ಸಲಾನ್.
ಗೊತ್ತಾಯ್ತು, ಮಿರ್ಚಿಕಾ ಸಾಲನ್.
ಮಿರ್ಚಿಕಾ ಸಲಾನ್,
ಹಾ,
ಹಾಂ,
ಹಾಂ ಸಲಾನ್, ಹಾಂ, ಆ್ಯಂಡ್ ರಾಯ್ತಾ. ಸೊ ಇದೆಲ್ಲ ಟ್ರೈ ಮಾಡಿದೆ, ತುಂಬ ಹೆಲ್ಪು. ಅಮ್ಮ ಇದೆಲ್ಲಿ ಅದೆಲ್ಲಿ, ಅಮ್ಮ ಇದನ್ನು ಹೀಗೆ ಸರಿಗೆ ಮಾಡ್ತಿದ್ದೀನಾ, ಅಯ್ಯೋ ಬಿಡು ನಾನೇ ಮಾಡ್ತೀನಿ. But I managed and it was quite tasty ಅಲ್ವಾ ಮಮ್ಮಿ?
ಟೇಸ್ಟ್ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಆಫ್ಟರ್ ಮಾತ್ ಅಂತಾರಲ್ಲ, ಅದಾದಮೇಲೆ ಕಿಚನ್ ಕ್ಲೀನ್ ಮಾಡ್ಬೇಕಾದ್ರೆ ನಾನು ಸುಸ್ತಾಗೋದೆ.
ಆವಾಗ ನಾನು escape.
Escape from the scene
So escape ಅನ್ನೋ ವರ್ಡ್ ನಮ್ಗೆ ತುಂಬಾ ಇಷ್ಟ, ಯಾಕಂದ್ರೆ ಡೈನಿಂಗ್ ಟೇಬಲ್ನ ಎಸ್ಕೇಪ್ ಆಗಿ ಸ್ಪೂನ್ ವಾಶ್ ಮಾಡೋಣ ಬನ್ನಿ.
ಮಾಡಿ.
Let's wash it.
ಈ ಆರ್ಮಿ ಅವರು ಇಂಡಿಯಾದ ಪ್ರತಿಯೊಂದು ಭಾಗಕ್ಕೂ ಹೋಗಿ ಬರ್ತಾರೆ. ಅವ್ರು ಹೇಳುವ ಒಂದೇ ಡೈಲಾಗ್ ಏನ್ ಗೊತ್ತಾ? ಫಿರ್ನಿ ದಿಲ್ ಹೇ ಹಿಂದೂಸ್ತಾನಿ ಅಂತ. Because
Very nice Shruti, very well coined, ತುಂಬಾ ಚೆನ್ನಾಗಿ ಹೇಳಿದ್ರಿ.
ಅಯ್ಯೋ, ನಿಮ್ ಫಿರ್ನಿಗಿಂತ ಚೆನ್ನಾಗಿರ್ಲಿಲ್ಲ ಬಿಡಿ, ಅತಿ ಅದ್ಭುತವಾಗಿ ಮಾಡಿದ್ರಿ ನೀವು. ಬಟ್ ಇಲ್ಲಿ ಬಂದು ನಿಮ್ಗೆ ಹೇಗೆ ಅನ್ಸ್ತಾ ಇದೆ ರಮಾ ಅವರೇ? I mean, ನೀವು ಬಿಹೈಂಡ್ the scenes army ಅವ್ರಿಗೆಲ್ಲ ಅಡುಗೆ ಮಾಡಿದೀರಾ, ಇಲ್ಲಿ in front of the camera ಹೇಗೆ ಅನ್ಸ್ತಾ ಇದೆ?
ತುಂಬಾ ಚೆನ್ನಾಗಿತ್ತು. Front of the camera ಚೆನ್ನಾಗಿತ್ತು. I really like it, enjoy ಮಾಡಿದೆ.
So Shraddha, you must also be feeling so happy ಅಲ್ಲ, ಅಮ್ಮ is here ಅಂತ.
I am. ಅಂದರೆ ಒಂಥರ TV debut ನನ್ನ ಜೊತೆ ಆಗಬೇಕು ಆ ಥರ.
ಫಿಲ್ಮಲ್ಲೆಲ್ಲ ತೋರಿಸ್ತಾರೆ ಗೊತ್ತಾ, ಹೀರೋಯಿನ್ ಅಮ್ಮ ಇದನ್ನ ಹಾಕ್ಬಿಡಿ ನನ್ನ ಮಗಳಿಗೆ ಅಂತ ಡೈಲಾಗ್ ಬಿಡಕ್ಕೆ, ಆ ಥರ.
ಹಾಂ, ಬೇಬಿಗೆ.
ಬೇಬಿಗೆ, ಸಾರಿ ಬೇಬಿಗೆ.
ಹಾಂ, ಬೇಬಿಗೆ.
ಅಯ್ಯೋ, come baby, let's say bye bye.
Okay mummy,
Thank you so much.
Thank you, thank you Shruti, thank you.
Such a pleasure to be meeting you. Thank you.
Same here, thank you, take care.
ಬನ್ನಿ.
bye mummy.
ಹಾ, day 1 is done.
Yes.
ಇನ್ನು ಡೇ 2 ಇದೆ, ಇನ್ನು ಡೇ 3 ಇದೆ. ಆ್ಯಂಡ್ ಇವತ್ತು ಲೈಕ್ I told, ಶ್ರದ್ಧಾ ನಟಿ. ಆದರೆ ನಟಿ ಆಗೋಕ್ಕಿಂತ ಮುಂಚೆ ಯಾವ ವೃತ್ತಿ ಮಾಡ್ತಿದ್ಲು ಗೊತ್ತಾ? ಗೊತ್ತಾದ್ರೆ ಇವ್ರ ನಂಬರ್ ಮಾತ್ರ ನೀವು ದಯವಿಟ್ಟು ಕೇಳಲ್ಲ ಲೈಫಲ್ಲಿ. ಮೇಡಮ್ ನಿಮ್ಮ ನಂಬರ್ ಮಾತ್ರ ಬೇಡ ಮೇಡಮ್ ಅಂತೀರಾ? ಯಾಕೆ ಅಂತ ಯಾವ ಕೆಲಸ ಮಾಡ್ತಿದ್ರು Shraddha? We will get to know tomorrow. Gold Winner refine sunflower oil present Star Saviruchi, co powered by women, Daawat the finest. ನಾನು ನಿಮ್ಮ ಪಟ್ ಪಟ್ Pataki Shruthi.
ನಾನು ನಿಮ್ಮ ಶ್ರದ್ಧಾ ಶ್ರೀನಾಥ್.
ಆ್ಯಂಡ್ ನಾವಿಬ್ರು ಇವಾಗ ನಿಮಗೆ ಹೇಳ್ತಾ ಇದೀವಿ, ಕಂದ tata, See you.
Bye bye.